ಪ್ರತಿದಿನ ದೇವರ ವಾಕ್ಯ.
ಎರಡು ಥೆಸಲೋನಿಕದವರಿಗೆ ಮೂರನೇ ಅಧ್ಯಾಯ ಮೂರನೆಯ ವಾಕ್ಯ, ಕರ್ತನು ನಂಬಿಗಸ್ತನು, ಆತನು ನಿಮ್ಮನ್ನು ದೃಢಪಡಿಸಿ ನೀವು ಕೆಡುಕನ ಕೈಗೆ ಸಿಕ್ಕದಂತೆ ಕಾಪಾಡುವನು. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ದೇವರ ನಂಬಿಗಸ್ತತೆಯ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಇದರ ಹಿಂದಿನ ವಾಕ್ಯದಲ್ಲಿ ಅವನು ಹೇಳುತ್ತಾ ಇದ್ದಾನೆ, ದೇವರು ನಮ್ಮನ್ನು ಮೂರ್ಖರಾದ ದುಷ್ಟ ಜನರ ಕೈಯಿಂದ ತಪ್ಪಿಸುವ ಹಾಗೆ ಪ್ರಾರ್ಥಿಸಿರಿ, ಎಲ್ಲರಲ್ಲಿಯೂ ಕ್ರಿಸ್ತ ನಂಬಿಕೆ ಇಲ್ಲವಲ್ಲ ಎಂಬುದಾಗಿ. ಅಂದರೆ ತಮಗೋಸ್ಕರ ಪ್ರಾರ್ಥಿಸುವಂತೆ ಅವನು ಸಭೆಯವರನ್ನ ಕೇಳಿಕೊಳ್ಳುತ್ತಾ ಇದ್ದಾನೆ. ಕಾರಣ, ಅವನ ಪ್ರಯಾಣದಲ್ಲಿ ಅವನು ಹೋಗುವಂತ ಸ್ಥಳಗಳಲ್ಲಿ ಅನೇಕ ದುಷ್ಟ ಜನರು, ಕ್ರಿಸ್ತ ನಂಬಿಕೆ ಇಲ್ಲದಂಥವರು, ನೀತಿಯನ್ನು ಅನುಸರಿಸುವುದಕ್ಕೆ ಬಾರದವರು ಅವನಿಗೆ ವಿರೋಧವಾಗಿ, ಅವನ ಸೇವೆಗೆ ವಿರೋಧವಾಗಿ ಅನೇಕ ಕಾರ್ಯಗಳನ್ನ ಮಾಡುತ್ತಾ ಇದ್ದರು. ಆದರೂ ಕೂಡ ಅಪೊಸ್ತಲನಾದಂಥ ಪೌಲನು ಎಲ್ಲಿಯೂ ಕೂಡ ಮನುಷ್ಯರಿಗೆ ಹೆದರಿಲ್ಲ, ಮನುಷ್ಯರ ಕಾರ್ಯಗಳಿಗೆ ಅಂಜಿ ತನ್ನ ಸೇವೆಯನ್ನು ಬಿಟ್ಟು ಬಿಡಲಿಲ್ಲ, ದೇವರ ಯೋಜನೆಯನ್ನು ನೆರವೇರಿಸುವುದರಿಂದ ಹಿಂಜಾರಲಿಲ್ಲ. ಆದ್ದರಿಂದ ಅವನು ತನ್ನ ಅನುಭವದ ಮೂಲಕವಾಗಿ ಮುಂದಿನ ವಾಕ್ಯಗಳನ್ನು ಹೇಳುತ್ತಾ ಇದ್ದಾನೆ, ಕರ್ತನು ನಂಬಿಗಸ್ತನು, ಆತನು ನಿಮ್ಮನ್ನು ದೃಢಪಡಿಸಿ ನೀವು ಕೆಡುಕನ ಕೈಗೆ ಸಿಕ್ಕದಂತೆ ಕಾಪಾಡುವನು ಎಂಬುದಾಗಿ. ಅಂದ್ರೆ ಕರ್ತನು ನಂಬಿಗಸ್ತನಾಗಿರುವುದರಿಂದಲೇ ಆತ ನಮ್ಮನ್ನು ದೃಢಪಡಿಸಿ ನಮ್ಮ ಕಾಲು ಜಾರದಂತೆ, ಸೈತಾನನ ಕೈಗೆ, ಆ ಕೆಡುಕನ ಕೈಗೆ ನಾವು ಸಿಕ್ಕಿ ಬೀಳದಂತೆ ಕಾಪಾಡಿ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ನಮ್ಮನ್ನು ಮಾನಿಸಿ ಮುನ್ನಡೆಸುತ್ತಾ ಇದ್ದಾನೆ. ಅಂತಹ ನಂಬಿಗಸ್ತನಾದಂಥ ದೇವರಿಗೆ ಮಕ್ಕಳಾಗಿ ಆತನ ಕಾರ್ಯವನ್ನು ನೆರವೇರಿಸುವಂತ ಒಂದು ಜವಾಬ್ದಾರಿ ಹೊತ್ತವರಾಗಿ ನಾವು ಮುನ್ನಡೆಯುತ್ತಾ ಇದ್ದೇವೆ. ಆದ್ದರಿಂದ ಎಲ್ಲಿಯವರೆಗೂ ನಾವು ದೇವರ ಮಾರ್ಗದಲ್ಲಿ ಮುನ್ನಡೆಯುತ್ತಾ ಇದ್ದೇವೋ, ಆತನ ಮಾತುಗಳಿಗೆ ವಿಧೇಯರಾಗುತ್ತಾ ಇದ್ದೇವೋ, ಅಲ್ಲಿಯವರೆಗೂ ಕೂಡ ನಾವು ದೃಢವಾಗಿ ಹೇಳಬಹುದು, ದೇವರ ಸುರಕ್ಷತೆ ನಮಗೆ ಇದೆ. ಮನುಷ್ಯನಾಗಲಿ, ಶತ್ರುವಾಗಲಿ, ಸೈತಾನನ ಯಾವುದೇ ಕ್ರಿಯೆಗಳಾಗಲಿ ನಮಗೆ ಏನು ಮಾಡುವುದಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತದಲ್ಲಿ ಕೂಡ ನೀವು ದೇವರ ಚಿತ್ತಾನುಸಾರವಾಗಿ ಮುನ್ನಡೆಯುವಾಗ ಪ್ರತಿಯೊಂದರಲ್ಲಿ ಕೂಡ ಪ್ರಾರ್ಥನೆ ಮಾಡಿ, ದೇವರ ಇದರಲ್ಲಿ ನೀನ್ ನಡೆಸು ಎಂಬುದಾಗಿ ಆತನ ಕರಗಳಲ್ಲಿ ಸಮರ್ಪಿಸಿ ಆತನ ಯೋಜನೆಗನುಸಾರವಾಗಿ ಮುನ್ನಡೆಯುತ್ತಾ ಇರುವಾಗ ದುಷ್ಟರು ಬರಬಹುದು, ಕೆಡುಕರು ಬರಬಹುದು, ಅನೇಕ ಕಾರ್ಯಗಳನ್ನ ಮಾಡುವುದಕ್ಕೆ ಮುಂದಾಗಬಹುದು. ಆದರೆ ದೇವರ ನಂಬಿಗಸ್ತತೆಯ ಮುಂದೆ ಅವರ ಕಾರ್ಯಗಳು ಯಾವುದೂ ಕೂಡ ನಿಲ್ಲುವುದಿಲ್ಲ, ಎಲ್ಲವೂ ಬಿದ್ದು ಹೋಗುತ್ತದೆ. ಕರ್ತನಾದರೂ ನಿಮ್ಮನ್ನು ದೃಢಪಡಿಸಿ ಅಂತ ಕೇಡುಗಳು ನಿಮ್ಮನ್ನು ತಾಕದೇ ಇರುವಂತೆ ಕೆಡುಕನ ಕೈಯಿಂದ ತಪ್ಪಿಸಿ ವಿಶೇಷವಾಗಿ ಆಶೀರ್ವದಿಸಿ ಮುನ್ನಡೆಸುತ್ತಾನೆ. ನಿಮ್ಮ ಜೀವಿತವಾದರೂ ಶ್ರೇಷ್ಠತೆಗಳನ್ನು ಹೊಂದಿಯೇ ಹೊಂದುತ್ತದೆ. ಆದ್ದರಿಂದ ದೇವರ ಮೇಲಿರುವಂಥ ನಂಬಿಕೆಯನ್ನು, ಆತನ ನಂಬಿಗಸ್ತತೆಯನ್ನು ಮರೆತು ಬಿಡದೆ ದೃಢತೆಯಿಂದ ಜೀವಿಸುವುದಾದರೆ ನಿಶ್ಚಯವಾದಂಥ ಮೇಲುಗಳನ್ನು ಹೊಂದಬಹುದು ಎಂಬುದನ್ನು ತಿಳಿದು ದೇವರ ಚಿತ್ತಾನುಸಾರವಾಗಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಪೌಲನ್ ತನ್ನ ಅನುಭವದ ಮೂಲಕವಾಗಿ ಹೇಳಿದಂತೆ ಕರ್ತನು ನಂಬಿಗಸ್ತನು, ಆತ ನಮ್ಮನ್ನು ದೃಢಪಡಿಸಿ ಕೆಡುಕನ ಕೈಗೆ ಸಿಕ್ಕದಂತೆ ಕಾಪಾಡುವನಪ್ಪ. ನಮ್ಮ ಜೀವಿತಗಳನ್ನು ನೀನು ಆ ರೀತಿಯಾಗಿ ಕರ್ತನೆ ನಂಬಿಗಸ್ತತೆಯಿಂದ ದೃಢಪಡಿಸಿ ಕಾದು ಅಪ್ಪ, ಕೆಡುಕನ ಕೈಗೆ ತಪ್ಪಿಸಿ ನಡೆಸುತ್ತಿರುವಂಥ ನಿನ್ನ ಮಹಿಮೆಗಾಗಿ ಸ್ತೋತ್ರ. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ನಿನ್ನ ಸಾನ್ನಿಧ್ಯದಿಂದಲೂ ಅಪ್ಪ, ನಿನ್ನ ಪ್ರಸನ್ನತೆಯಿಂದಲೂ ಒಬ್ಬೊಬ್ಬರನ್ನು ತುಂಬಿಸಿ ನೀನು ನಡೆಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಸಕಲ ಕೇಡಿನ ಕಾರ್ಯಗಳು, ಸಕಲ ದುಷ್ಟನ ಆಲೋಚನೆಗಳು, ಮನುಷ್ಯರ ಸಕಲ ಕುಯುಕ್ತಿಗಳು ಲಯವಾಗಿ ಹೋಗಲಿ, ಜೀವಿತಗಳನ್ನು ಬಿಟ್ಟು ಹೋಗಲಿ. ತಡೆಗಳನ್ನು ಉಂಟು ಮಾಡುತ್ತಾ ವಿಳಂಬಕ್ಕೆ ಕಾರಣವಾಗುತ್ತಿರುವಂತಹ ಸೈತಾನನ್ನ ಗದರಿಸುತ್ತಾ ಇದ್ದಾನೆ. ಜೀವಿತವನ್ನು ಬಿಟ್ಟು ನೀಗೆಂಬುದಾಗಿ ಅಪ್ಪಣೆ ಕೊಡುತ್ತಾ ಇದ್ದಾನೆ. ಬಿಡುಗಡೆ ಸಂಭವಿಸಲಿ ಈ ಕ್ಷಣದಲ್ಲೇ, ಅದ್ಭುತ ಕಾರ್ಯಗಳು ನಡೆಯಲಿ ಯೇಸುವಿನ ನಾಮದಲ್ಲಿ. ಅತಿಶಯಗಳನ್ನು ಮಾಡು ಕರ್ತ. ನಿನ್ನ ಮಕ್ಕಳು ಜಯದಲ್ಲಿ ಮುನ್ನಡೆಯುವ ಹಾಗೆ ನಿನ್ನ ಮುಂದೆ ಪ್ರಾರ್ಥಿಸಿದಂಥ ವಿಷಯಗಳಲ್ಲಿ ಅದ್ಭುತಗಳನ್ನು ಕಾಣುವ ಹಾಗೆ ಅಪ್ಪ ವಿಷಯಗಳು ಬದಲಾಗಲಿ. ಆಶೀರ್ವದಿಸುವಪ್ಪ, ಮಹಿಮೆಯ ಕಾರ್ಯಗಳನ್ನು ಮಾಡು. ತಡೆಗಳು ನೀಗಲಿ, ಕಾರ್ಯಗಳು ಸಫಲವಾಗಲಿ. ವಿವಾಹ ಕಾರ್ಯದಲ್ಲಿ ಅದ್ಭುತವನ್ನ ಮಾಡು ಕರ್ತನೆ. ಬೇಗನೆ ಎಲ್ಲವೂ ಅತಿಶಯವಾಗಿ ನಡೆಯುವುದಕ್ಕೆ ನೀನು ಆಶೀರ್ವದಿಸು, ನಿನ್ನ ಮಹಿಮೆಯನ್ನು ತೋರ್ಪಡಿಸು, ನಿನ್ನ ಚಿತ್ತಾನುಸಾರವಾಗಿ ಘನತೆಗಳನ್ನು ಉಂಟು ಮಾಡು ಕರ್ತನೆ. ನಿನ್ನ ಆರತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾತ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.